Good, ಚೆನ್ನಾಗಿ ಬರ್ದಿದ್ದೀರಾ. ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ. ಇದರಲ್ಲೇ ಗೊತ್ತಾಗುತ್ತೆ ನೀವು ಟೀಚರ್ ಅಂತ. ನೀವು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಾಯಿತು, ನಾನೊಂದು ಡಿಸಿಷನ್ ಹೇಳ್ತೀನಿ ಕೇಳಿ. ಏನೇ ಆದರೂ ಯಾವತ್ತೂ ನಿನ್ನ ಗಂಡನ ವಿರುದ್ಧವಾಗೇ ಇರ್ತೀನಿ. ಅದು ಹೇಗೆ ಅವನನ್ನು ಬಿಡಿಸ್ಕೊಂಡು ಹೋಗ್ತೀರೋ ನಾನು ನೋಡ್ತೀನಿ.
ನಿನಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯಾ? ಮಾನವೀಯತೆ ಇದೆಯಾ? ಸಾಮ್ರಾಟ್ಗೆ ಊರ್ಮಿಳಾನ ಕರ್ಕೊಂಡು ಬಂದು ಮದುವೆ ಮಾಡ್ಕೊಂಡಿದ್ದಲ್ದೆ ಈಗ ತುಳಸಿನೂ ಅವನಿಗೆ ಕಟ್ಟಬೇಕು ಅಂತ ಅವ್ರ ಅಮ್ಮನ ಹತ್ರ ಆಲ್ರೆಡಿ ಮಾತುಕತೆಗೆ ಶುರು ಮಾಡ್ಬಿಟ್ಟಿದ್ಯಾ?
ನಿಮ್ಗೆ ಈ ವಿಚಾರನ ಆಗ್ಲೇ ಹೇಳಲಿಲ್ವಾ? ತುಳಸಿ ಆದ್ರೂ ನನಗೆ ಅಭ್ಯಂತರ ಇಲ್ಲ ಅಂತ.
ಮುಚ್ಚು ಬಾಯ್. ನಿನ್ನ ಹುಚ್ಚಾಟಗಳನ್ನು ನೋಡಿ ನೋಡಿ ನನಗೂ ಸಾಕಾಗೋಗ್ಬಿಟ್ಟಿದೆ. ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ದೆ ಮಾತಾಡ್ತಾ ಇದ್ಯಾ ನೀನು? ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನಿನ್ನ ನೀನು? ಅಕ್ಕ ತಂಗಿರ ಮಧ್ಯೆ ವಿಷದ ಬೀಜ ಬಿತ್ತುತ್ತಾ ಇದ್ಯಾ? ಅವ್ರ ಮನೆನ ಹಾಳು ಮಾಡಕ್ ಹೋಗ್ತಿದ್ಯಾ ನೀನು? ಇದರಿಂದ ಒಳ್ಳೇದಾಗುತ್ತೆ ಅನ್ಕೊಂಡಿದ್ಯಾ?
ಮಾತು ಮಿತಿ ಮೀರ್ತಾ ಇದೆ ಸೂರಪ್ಪ.
ವಿನಾಶಕಾಲೆ ವಿಪರೀತ ಬುದ್ಧಿ ಅಂತಾರೆ. ನಿನಗೆ ಕೇಡ್ಗಾಲ ಬಂದಿದೆ, ಅದಕ್ಕೆ ಹೀಗಾಡ್ತಿದ್ಯಾ?
ಸೂರಪ್ಪ ನಿನ್
ಯಾಕೆ ಆಂಟಿ ಅಂಕಲ್ ಇಷ್ಟು ಜೋರಾಗಿ ಜಗಳ ಮಾಡ್ತಿದ್ದಾರೆ?
ನೋಡ್ ರಾಜೇಶ್ವರಿ, ಕೊನೆ ಸಾರಿ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿ ಈ ವಿಚಾರ ಮತ್ತೆ ಪ್ರಸ್ತಾಪ ಆಗ್ಬಾರ್ದು. ಯಾವುದೇ ಕಾರಣಕ್ಕೂ ಸಾಮ್ರಾಟ್ ಹೆಂಡತಿ ಊರ್ಮಿಳ ಮಾತ್ರ ಆಗಿರ್ತಾಳೆ. ತುಳಸಿ ಆ ಸ್ಥಾನ ತುಂಬೋದಕ್ಕೆ ಸಾಧ್ಯನೇ ಇಲ್ಲ. ತುಳಸಿ ಇನ್ನು ಓದೋ ಹುಡುಗಿ, ಆರಾಮಾಗಿ ಓದ್ಕೊಂಡು ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ಲಿ. ಅವಳು ಓದಿಗೆ ಮದುವೆಗೆ ಎಷ್ಟು ಖರ್ಚಾದ್ರೂ ಆಗ್ಲಿ, ಅದನ್ನ ನಾನು ನೋಡ್ಕೋತೀನಿ.
ಸೂರಪ್ಪ ಜಾಸ್ತಿ ಆಯ್ತು ನಿಮ್ದು.
ಅಮ್ಮ, ನನ್ನ ಮಗಳು ಬರ್ತಾ ಇದ್ದಾಳೆ, ದಯವಿಟ್ಟು ನಿಮ್ಮ ಗಲಾಟೆ ನಿಲ್ಲಿಸಿ.
ಅಂಕಲ್, ಆಂಟಿ, ಯಾಕೆ ಹಿಂಗೆ ಕಿತ್ತಾಡ್ತಿದ್ದೀರಾ? ಏನಾಯ್ತು?
ಏನಿಲ್ಲಮ್ಮ ತುಳಸಿ, ಇತ್ತೀಚೆಗೆ ಇವ್ರು ಮಾತಾಡೋ ರೀತಿನೇ ಹೀಗಾಗೋಗಿದೆ.
ಇಲ್ಲ, ನೀವು ಯಾವತ್ತೂ ಈ ಥರ ಕಿತ್ತಾಡೋದನ್ನ ನಾನು ನೋಡೇ ಇಲ್ಲ. ಜೊತೆಗೆ ನಿಮ್ಮಿಬ್ಬರಲ್ಲಿ ಯಾರೋ ನನ್ನ ಹೆಸರು ಹೇಳ್ದಂಗಿತ್ತು.
ಅದು ಮಾತಿನ ಮಧ್ಯೆ ಹೀಗೆ ಮಾತಾಡುವಾಗ ಊರ್ಮಿಳ ವಿಚಾರ ಬಂದಾಗ ನಿನ್ನ ಹೆಸರು ಬಂದೋಯ್ತು ಅಷ್ಟೇ.
ಅಲ್ಲ ಆಂಟಿ, ಅದು
ತುಳಸಿ, ಗಂಡ ಹೆಂಡತಿ ಮಧ್ಯದಲ್ಲಿ ನಾವು ಹೋದ್ರೆ ತಪ್ಪಾಗುತ್ತೆ. ನೀನ್ ನಡಿ.
ಇರಮ್ಮ, ಏನಂತ ನೋಡೋಣ.
ಬಾ ಅಂದೆ, ನಡಿ.
ಅಮ್ಮ.
ಸುಮ್ಮನೆ ಬಾ ನೀನು.
ನೋಡು, ನೀನ್ ಮಾಡ್ತಾ ಇರೋ ಈ ಮನೆ ಹಾಳು ಕೆಲಸ ಇದೆಯಲ್ಲ, ಇದರಿಂದ ಯಾರಿಗೂ ಒಳ್ಳೇದಾಗಲ್ಲ. ಸಾಮ್ರಾಟ್ ಸಹ ಒಪ್ಪಲ್ಲ. ಈ ವಿಚಾರ ಏನಾದ್ರೂ ಅವನಿಗೆ ಗೊತ್ತಾದ್ರೆ ಜೀವನ ಪೂರ್ತಿ ನಿನ್ನ ಶಪಿಸ್ತಾನೆ, ದೂರ ಇಡ್ತಾನೆ. ನೆನ್ಪಿಟ್ಕೋ.
ಸಾಮ್ರಾಟ್ ಅದು ಹೇಗೆ ನನ್ನ ಮಾತನ್ನು ಒಪ್ಪೋದಿಲ್ಲ. ಅವನು ನನ್ನ ಮಗ, ಅವನನ್ನ ನಾನು ಒಪ್ಪಿಸ್ತೀನಿ. ಯಾರು ಎಷ್ಟೇ ಎಗರಾಡಿದ್ರು ನನ್ನ ಮಗ ನನ್ನ ಮಾತನ್ನು ಮಾತ್ರ ಕೇಳ್ತಾನೆ. ಯಾಕೆಂದ್ರೆ ನನಗೋಸ್ಕರ, ನನ್ನ ಮೇಲಿರೋ ಪ್ರೀತಿಗೋಸ್ಕರ ಒಂದು ಕೊಲೆನೇ ಮಾಡಿರೋನು ಇನ್ನು ನನ್ನ ಮಾತು ಕೇಳೋದಿಲ್ವಾ? ಕೇಳ್ತಾನೆ, ಕೇಳೇ ಕೇಳ್ತಾನೆ.
ನಿಮ್ಮ ಮಾತುಕತೆನ ಕೇಳ್ತಾ ಇದ್ರೆ ನೀವು ಈ ಕೇಸಲ್ಲಿ ಶಾಮೀಲಾಗಿದ್ದೀರಾ ಅಂತ ನನಗನ್ನಿಸ್ತಾ ಇದೆ.
ಏನ್ರಿ ಹೇಳ್ತಿದ್ದೀರಾ ನೀವು? ನಾನಿಂಥ ಕೇಸಲ್ಲಿ ಶಾಮೀಲಾಗ್ತೀನಾ?
ಮತ್ತಿನ್ನೇನ್ ಸರ್, ಯಾವ ಸಾಕ್ಷಿನೂ ಇಲ್ಲದೆ ನನ್ನ ಗಂಡನ ಕೊಲೆಗಾರ ಅಂತ ಹೇಳ್ತಾ ಇದ್ದೀರಲ್ಲ, ನೀವ್ ಹೇಗ್ ಸರ್ ಡಿಸೈಡ್ ಮಾಡಿದ್ರಿ ಅವ್ರ ಕೊಲೆಗಾರ ಅಂತ?
ಅಂಗೈ ಹುಣ್ಗೆ ಕನ್ನಡಿ ಬೇಕಾ ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ. ನೀವು ಹೇಳ್ತಾ ಇರೋದು ಹಂಗಾಯ್ತು. ಆಲ್ರೆಡಿ ನಿಮ್ಮ ಗಂಡ ಒಂದು ಕೊಲೆ ಮಾಡಿ ಜೈಲ್ಗೆ ಹೋಗಿ ಬಂದಿರೋನು. ಅದು ನಿಮ್ಮ ಕಾರಣಕ್ಕೆ ಅವ್ನು ರಿಲೀಸ್ ಆಗಿರೋದು ಅಂತ ಕೇಳ್ಪಟ್ಟೆ. ಹೀಗಿರುವಾಗ ಒಂದು ಕೊಲೆ ಮಾಡಿದವನಿಗೆ ಇನ್ನೊಂದು ಕೊಲೆ ಮಾಡೋದು ದೊಡ್ಡ ವಿಚಾರನ?
ನನ್ನ ಗಂಡ ಕೊಲೆಗಾರ ಅಂತ ನೀವು ಡಿಸೈಡ್ ಮಾಡಬೇಡಿ ಸರ್, ಅದಕ್ಕೆ ಕೋರ್ಟ್ ಇದೆ. ನೀವು ಅವ್ರ ಬಗ್ಗೆ ಬಾಯಿಗೆ ಬಂದಾಗೆ ನಾಲ್ಕು ಮಾತಾಡಿದ ತಕ್ಷಣ ಅವ್ರ ಅಪರಾಧಿ ಆಗಲ್ಲ.
ನೀವು ಅವನ ಪರ ಒಂದು ನಾಲ್ಕು ಒಳ್ಳೆ ಮಾತಾಡಿದ ತಕ್ಷಣ ಅವ್ನು ನಿರಪರಾಧಿ ಆಗಲ್ಲ.
ನೀವು ನನ್ನ ಗಂಡನ ಚಕ್ರವ್ಯೂಹದಲ್ಲಿ ಸಿಲುಕಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇದೆ. ಇದ್ರ ಹಿಂದೆ ಏನೋ ಕುತಂತ್ರ ಇದೆ, ಏನೋ ಷಡ್ಯಂತ್ರ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ನಿಮ್ಮ ಉದ್ದೇಶ ಎಷ್ಟೇ ಕೆಟ್ಟದಾಗಿದ್ರು ಕೊನೆಗೆ ಗೆಲ್ಲೋದು ಒಳ್ಳೆತನನೇ.
ಇದ್ರ ಹಿಂದೆ ಯಾರಿದ್ರೂ ಪರವಾಗಿಲ್ಲ, ನಾನು ಹೋರಾಟ ಮಾಡ್ತೀನಿ. ನನ್ನ ಪ್ರಾಣ ಒತ್ತೆ ಇಟ್ಟಾದ್ರೂ ಪರವಾಗಿಲ್ಲ, ನನ್ನ ಗಂಡನ ನಾನು ಬಿಡಿಸ್ಕೋತೀನಿ.
ಅಮ್ಮ ಬಿಡಮ್ಮ, ಯಾಕಮ್ಮ ಹಿಂಗಾಡ್ತಿದ್ಯಾ? ಅಷ್ಟಕ್ಕೂ ನಾನು ಅವ್ರನ್ನ ಏನ್ ಕೇಳ್ಬಾರ್ದು ಪ್ರಶ್ನೆ ಕೇಳ್ದೆ ಅಂತ ಅಲ್ಲಿಂದ ಹಿಂಗೆ ಹೇಳ್ಕೊಂಬಂದೆ ನೀನು.
ಏಯ್, ದೊಡ್ಡವ್ರನ್ನ ಯಾರಾದ್ರೂ ಪ್ರಶ್ನೆ ಕೇಳ್ತಾರೇನೆ? ತಲೆ ಇದ್ಯೇನೆ ನಿನ್ಗೆ?
ಅಲ್ಲಮ್ಮ, ನಾನೇನ್ ಅಂತ ಪ್ರಶ್ನೆ ಕೇಳ್ದೆ? ನನ್ನ ವಿಚಾರ ಏನ್ ಮಾತಾಡ್ತಿದ್ರಿ ಅಂತ ಕೇಳ್ದೆ, ಅದ್ ತಪ್ಪಾ?
ತಪ್ಪೆ. ದೊಡ್ಡ ಮನೇಲಿರೋ ದೊಡ್ಡ ಜನರನ್ನ ನಾವು ಪ್ರಶ್ನೆ ಮಾಡಬಾರ್ದು.
ಓ, ಇದ್ಯಾವ ಸ್ಕೂಲ್ ಸಿಲೆಬಸ್ ಅಲ್ಲಿದೆ?
ನೋಡು, ನೀನ್ ಈ ಉಡಾಫೆ ಬುದ್ಧಿ ಎಲ್ಲ ಬಿಟ್ಬಿಡೆ. ಕೊಂಕು ಮಾತಾಡೋದನ್ನ ಮೊದ್ಲು ಬಿಡು.
ಅಮ್ಮ, ನೀನ್ ನನ್ನಿಂದ ತುಂಬಾ ವಿಷಯಗಳನ್ನ ಮುಚ್ಚಿಡ್ತಿದ್ಯಾ ಅಂತ ನಂಗೆ ಗೊತ್ತು. ನನ್ ಕೆಳಗ್ ಬಂದಿದ್ ಕಾರಣ ಏನು ಅಂತ ಗೊತ್ತಾ?
ಏನು ನಿನ್ಗೇನ್ ಗೊತ್ತು? ನೀನೇನ್ ಕೇಳಿಸ್ಕೊಂಡೆ?
ಅಂಕಲ್ ಆಂಟಿ ಜೋರ್ ಜೋರಾಗಿ ಮಾತಾಡ್ತಿದ್ರಲ್ಲ, ಅದು ಗಲಾಟೆ ತಾನೆ?
ನೀನ್ ತಪ್ಪು ತಿಳ್ಕೊಂಡಿದ್ಯಾ ಕಣೆ. ಅವ್ರು ಯಾವ ಗಲಾಟೆನೂ ಮಾಡ್ತಿರ್ಲಿಲ್ಲ. ಅವ್ರು ನನ್ನ ಹತ್ರ ಒಂದ್ ಮುಖ್ಯವಾದ ವಿಚಾರ ಹೇಳ್ತಿದ್ರು. ಅದೇನಂದ್ರೆ, ಊರ್ಮಿಳಾನೇನೋ ನೀವು ಒಳ್ಳೆ ಮನೆಗ್ ಸೇರಿಸ್ಬಿಟ್ರಿ, ಆದ್ರೆ ತುಳಸಿನೇನ್ ಮಾಡ್ತೀರಾ ಅಂತ. ತುಳಸಿಗೂ ನಾವು ಗಂಡು ಹುಡ್ಕಿದೀವಿ, ನಿನ್ ಮಗಳು ಅಲ್ಲಿ ರಾಣಿಯಾಗಿರ್ತಾಳೆ ಅಂತ ಹೇಳ್ತಿದ್ರು. ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ.
ಹಾಗಿದ್ರೆ ಅಂಕಲ್ ಯಾಕೆ ಕಿರಿಸ್ತಾ ಇದ್ರು? ಅಂಕಲ್ಗೆ ನನ್ನ ಒಳ್ಳೆ ಮನೆ ಕೊಡ್ಬೇಕು ಅನ್ನೋ ಆಸೆ ಇಲ್ವಾ? ನೀನ್ ಒಳ್ಳೆ ಮಾತು ಹೇಳಿದಕ್ಕೆ ಅವ್ರು ಜಗಳ ಮಾಡ್ತಿದ್ರಾ? ಅವ್ರು ನಮ್ಗೆ ಒಳ್ಳೇದೇ ಬಯಸ್ತಾರೆ ಅಲ್ವೇನಮ್ಮ?
ನೋಡ್ ತುಳಸಿ, ನಿನ್ ಮುಂದೆ ಮಾತಾಡೋರೆಲ್ಲ ಒಳ್ಳೆಯವರಾಗಿರಲ್ಲ, ಹಾಗೆ ನಿನ್ ಹಿಂದೆ ಬೈಯೋರೆಲ್ಲ ಕೆಟ್ಟವ್ರಾಗಿರಲ್ಲ. ನಿಂಗಿದೆಲ್ಲ ಗೊತ್ತಾಗಲ್ಲ ಬಿಡು. ಸೂರಪ್ಪ ಅವ್ರಿಗಿಂತ ರಾಜೇಶ್ವರಿ ದೇವಿಯವರು ಬಹಳ ಉತ್ತಮ ಕಣೆ. ಸರಿ ಸರಿ ಬಿಡು, ನಿಂಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ. ಇನ್ ಸ್ವಲ್ಪ ದಿನದಲ್ಲೇ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಿನ್ಗೆ ಗೊತ್ತಾಗುತ್ತೆ.
ಸರಿ ಬಿಡು. ಆಂಟಿ ನನಗೋಸ್ಕರ ಯಾವುದೋ ಹುಡುಗನ ಹುಡ್ಕಿದ್ದಾರೆ ಅಂತ ಮಾತಾಡ್ತಿದ್ರಲ್ಲ, ಆ ಹುಡ್ಗ ಯಾರು? ಅವ್ರ ಹೆಸರೇನು?
ಹೇಳ್ತೀನಿ, ಆದ್ರೆ ಅದಕ್ಕಿದ್ ಸಮಯ ಅಲ್ಲ.
ಇದ್ ಸಮಯ ಅಲ್ವಾ? ಏನಮ್ಮ ಮಾತಾಡ್ತಿದ್ಯಾ?
ಹೌದು ಕಣೆ, ಇದ್ ಸಮಯ ಅಲ್ಲ.
ಅಮ್ಮ.
ರೀ, ಮನೇಲಿ ಪಂಡಿತರ ಮೂಲಕ ನಿಮ್ಮನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಅವ್ರ ಸಲಹೆ ನಿಮ್ಮನ್ನ ಇಲ್ಲಿಂದ ಬಿಡಿಸೋದಕ್ಕೆ ಎಷ್ಟ್ರ ಮಟ್ಟಿಗೆ ಸಹಾಯ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನೀವು ನನ್ನನ್ನು ನಂಬ್ತೀರೋ ಇಲ್ವೋ ಅದು ಬೇರೆ ಪ್ರಶ್ನೆ. ಆದ್ರೆ ನಿಮ್ಮ ಹೆಂಡತಿಯಾಗಿ ನಾನು ನಿಮಗೊಂದು ಮಾತು ಕೊಡ್ತಾ ಇದ್ದೀನಿ. ನಿಮ್ಮನ್ನ ಅಪರಾಧಿ ಅಂತ ಈ ಸೆಲ್ ಹಿಂದೆ ನಿಲ್ಸೋದಕ್ಕೆ ಜನ ಎಷ್ಟೇ ಪ್ರಯತ್ನ ಪಟ್ರು ನಾನು ನಿಮ್ಮನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ. ನಿಮಗ್ ಶಿಕ್ಷೆ ಕೊಡ್ಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ರೀ. ನಾವು ಮುಕ್ತಿನಾಗಕ್ಕೆ ಹೋಗಿ ಆ ದೇವ್ರ ಸೇವೆ ಮಾಡ್ಕೊಂಡ್ ಬಂದಿದ್ದೀವಿ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಖಂಡಿತವಾಗ್ಲೂ ಇರುತ್ತೆ. ಅದೆಷ್ಟೇ ಕಷ್ಟ ಆದ್ರೂ ನಾನು ನಿಮ್ಮನ್ನ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ.
ಏಯ್ ಮಿಡಲ್ ಕ್ಲಾಸು, ಈ ಪ್ರಪಂಚದಲ್ಲಿ ನನ್ನ ಬಿಡ್ಸೋಕ್ಕೆ ಶಕ್ತಿ ಇರೋದು ನಮ್ಮಮ್ಮನಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ. ನಿನ್ನ ಮಾತುಕತೆ ಎಲ್ಲ ಮುಗ್ದಿದ್ರೆ ನೀನು ಆರಾಮಾಗಿ ಹೋಗು.
ಯಾಕಪ್ಪ ಹಾಗೆಲ್ಲ ಮಾತಾಡಿ ಅವಳಿಗೆ ಬೇಜಾರು ಮಾಡ್ತೀಯಾ? ನೀನು ಪೊಲೀಸ್ ಸ್ಟೇಷನ್ಗೆ ಸೇರಿದಾಗಿಂದ ಅವಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ. ನನ್ನ ಗಂಡ ಅಪರಾಧಿ ಅಲ್ಲ ಅಂತ ಎಲ್ಲರ ಮುಂದೆ ಎದೆ ತಟ್ಟಿ ಹೇಳ್ತಾ ಇದ್ದಾಳೆ. ದಯವಿಟ್ಟು ಅವಳ ಮನಸ್ಸನ್ನು ನೋಯಿಸ್ಬೇಡಪ್ಪ.
ದೊಡ್ಡವ್ರ ಹತ್ರ ಮಾತಾಡೋಷ್ಟು ದೊಡ್ಡವನಲ್ಲ ನಾನು. ನಿಮ್ಮ ಮಗಳನ್ನ ಕರ್ಕೊಂಡು ಹೊರಡಿ.
ಅಪ್ಪ, ಅವ್ರಿಗೆ ನನ್ನ ಹತ್ರ ಮಾತಾಡೋ ಮನ್ಸಿಲ್ಲ. ನನ್ನನ್ನು ಕಂಡ್ರೇನೆ ಅವ್ರಿಗಾಗಲ್ಲ. ಪರವಾಗಿಲ್ಲ ಅಪ್ಪ, ಅವ್ರ ಹೆಂಡತಿಯಾಗಿ ನಾನು ನನ್ನ ಕರ್ತವ್ಯನ ಮಾಡ್ತೀನಿ. ಬನ್ನಿ ಹೋಗೋಣ.
ಆಯ್ತಮ್ಮ.
ರೀ, ನಿಮ್ಮ ಹಿಂದೆ ನಿಮ್ಮ ತಾಯಿ ಇರಬಹುದು, ಆದ್ರೆ ನನ್ನ ಕಣ್ಮುಂದೆ ಯಾವಾಗಲೂ ನೀವೇ ಇರ್ತೀರ. ನಿಮ್ಮನ್ನ ಬಿಡಿಸೋದಷ್ಟೇ ನನ್ನ ಉದ್ದೇಶ ಆಗಿರುತ್ತೆ. ನಾನು ಬದುಕೋದೆ ನಿಮ್ಗೋಸ್ಕರ ಆಗಿರುತ್ತೆ.
ಮೇಡಮ್ ಸ್ವಲ್ಪ ನಿಂತ್ಕೊಳ್ಳಿ, ಬನ್ನಿ ಇಲ್ಲಿ, ಬನ್ನಿ ಮೇಡಮ್.
ಪಾಪ ನಿಮಗೆ ಆ ವ್ಯಕ್ತಿ ಮೇಲೆ ಇರೋ ಕಾಳಜಿಲಿ ಅವನಿಗೆ ನಿಮ್ಮ ಮೇಲೆ ಹತ್ತು ಪರ್ಸೆಂಟು ಇಲ್ಲ. ಸುಮ್ಮನೆ ಅವನ್ನ ಬಿಡಿಸೋ ವ್ಯರ್ಥ ಪ್ರಯತ್ನ ಮಾಡಕ್ಕೆ ಹೋಗಬೇಡಿ. ಆಲ್ರೆಡಿ ಅವನ ಮೇಲೆ ಒಂದು ಕೇಸ್ ಇದೆ, ಈ ಕೇಸು ತುಂಬ ಸ್ಟ್ರಾಂಗ್ ಆಗಿದೆ. ಇನ್ನು ಅವನದು ಏನೇನು ಹಳೆ ಕೇಸ್ಗಳಿದೆಯೋ ನನಗೆ ಗೊತ್ತಿಲ್ಲ. ನಾನಂತೂ ಅವನ ಎಲ್ಲ ಕೇಸ್ಗಳನ್ನೂ ಓಪನ್ ಮಾಡ್ತೀನಿ. ಅವನನ್ನು ಪರ್ಮನೆಂಟಾಗಿ ಜೈಲಲ್ಲಿ ಇರ್ಸೋಕ್ಕೆ ಏನೇನು ಎವಿಡೆನ್ಸ್ಗಳು ಬೇಕೋ ಎಲ್ಲನೂ ಕಲೆಕ್ಟ್ ಮಾಡ್ತೀನಿ. ನೀವು ಒಂದು ಕೇಸ್ನ ಕ್ಲೋಸ್ ಮಾಡಿಸ್ತೀರಾ ಅಂದ್ಕೊಳ್ಳಿ, ಆದರೆ ನಾನು ಇನ್ನೊಂದು ಕೇಸ್ನ ಓಪನ್ ಮಾಡ್ತಾ ಹೋಗ್ತೀನಿ. ಅಷ್ಟೊತ್ತಿಗೆ ನಿಮ್ಮ ಗಂಡನ ಅರ್ಧ ಆಯುಷು ಮುಗ್ದೋಗಿರುತ್ತೆ. ನೀವು ನಿಮ್ಮ ವಯಸ್ಸನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಗಂಡ ಕ್ರಿಮಿನಲ್ ಅಂತ ಹೇಳ್ಬಿಟ್ಟು ಅವರಿಂದ ಡಿವೋರ್ಸ್ ತಗೋಬಿಡಿ. ಇದು ರೈಟ್ ಟೈಮು. ಬೇರೆ ಯಾರನ್ನಾರು ಮದುವೆ ಆಗಿ ಜೀವನದಲ್ಲಿ ಚೆನ್ನಾಗಿರಿ.
ಇದು ಸ್ಟೇಷನ್ ಅಲ್ದೇ ಇದ್ದಿದ್ರೆ, ನಿಮ್ಮ ಮೈ ಮೇಲೆ ಕಾಕಿ ಇಲ್ದೆ ಹೋಗಿದಿದ್ರೆ ನಿಮಗ್ ತಕ್ಕ ಶಾಸ್ತಿ ಮಾಡ್ತಿದ್ದೆ. ನನ್ನ ಗಂಡ ಕೆಟ್ಟೋರು ಅನ್ನೋದಕ್ಕೆ ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು? ನನಗ್ ಡಿವೋರ್ಸ್ ತಗೊಳ್ಳಿ ಅನ್ನೋದಕ್ಕೆ ನೀವ್ ಯಾರು? ಹೋಗಿ ಹೋಗಿ ನಿಮ್ಮ ಹೆಂಡತಿಗೆ ಹೇಳಿ, ಒಬ್ಬ ಕ್ರಿಮಿನಲು ನನ್ನಂತವನ್ ಜೊತೆ ಯಾಕೆ ಬದುಕ್ತೀಯಾ, ನನ್ನ ಹತ್ರ ಡಿವೋರ್ಸ್ ತಗೊಂಡು ಬೇರೆ ಯಾರನ್ನಾದ್ರೂ ಮದುವೆ ಆಗಿ ಆರಾಮಾಗಿರು ಅಂತ. ನೀವು ನನಗ್ ಬುದ್ಧಿ ಹೇಳೋದಕ್ ಬರ್ಬೇಡಿ, ನಿಮ್ದೆಷ್ಟಿದ್ಯೋ ಅಷ್ಟು ನೋಡ್ಕೊಳ್ಳಿ. ನನ್ನ ಗಂಡ ಎಂತವ್ರು, ನಾವೇನು ಅನ್ನೋದು ನಮಗ್ ಗೊತ್ತಿರೋ ಸತ್ಯ. ನಮ್ಮಿಬ್ರ ಮಧ್ಯೆ ಮೂರನೇವರಾಗಿ ತಲೆ ಹಾಕ್ಬೇಡಿ, ಸರಿ ಇರಲ್ಲ ಸರಿದು. ಇದುವರೆಗೂ ನನ್ ಗಂಡನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿರೋರು ಯಾರು ಅಂತ ನನಗ್ ಗೊತ್ತಿರ್ಲಿಲ್ಲ. ಅವ್ರನ್ನ ಪರ್ಮನೆಂಟ್ ಆಗಿ ಈ ಕೇಸಲ್ಲಿ ಸಿಕ್ಸ್ ಹಾಕೋದಕ್ಕೆ ಯಾರೆಲ್ಲ ಟ್ರೈ ಮಾಡ್ತಾ ಇದಾರಂತಾನೂ ನನಗ್ ಗೊತ್ತಿರ್ಲಿಲ್ಲ. ಈ ಕೇಸಿಗೆ ನೀವೇ ಎಂಟ್ರಿ ಆಗಿದ್ದೀರಲ್ಲ, ಈಗ ನನಗ್ ದಾರಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಗಲೀಜ್ ಕೆಲ್ಸದಲ್ಲಿ ಸಗಣಿ ತಿನ್ನೋರಲ್ಲಿ ನೀವು ಒಬ್ರಿದ್ದೀರಾ ಅಂತ. ಪರವಾಗಿಲ್ಲ, ಉಪ್ಪು ತಿಂದಿದ್ದೀರಲ್ವಾ, ನಿಮ್ಗೆ ಸರಿಯಾಗಿ ನೀರ್ ಕುಡಿಸ್ತಾಳೆ ಈ ಊರ್ಮಿಳ. ಪಾಠ ಮಾಡೋಳು ದಂಡ್ಸಕ್ ಶುರು ಮಾಡಿದ್ರೆ ಇತಿಹಾಸ ಹೇಗ್ ಬದಲಾಗುತ್ತೆ ಅನ್ನೋದು ನನ್ನಿಂದನೇ ಶುರು ಆಗ್ಲಿ.
ರಾಜೇಶ್ವರಿ, ಈ ನಿನ್ನ ಕಣ್ಣೀರಿಂದ ಯಾವ ಸಮಸ್ಯೆನೂ ಕೊಚ್ಚಿ ಹೋಗೋದು ಇಲ್ಲ, ಯಾವ ಸಮಸ್ಯೆ ಬಗೆಹರಿಯೋದು ಇಲ್ಲ. ಮನಸ್ಸನ್ನ ಕಲ್ ಮಾಡಿಕೊಂಡು ಒಳ್ಳೆ ದಾರಿಲಿ ಸಾಮ್ರಾಟ್ನ ಬಿಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರೋ ನಿನ್ನ ಸೊಸೆ ಜೊತೆ ಕೈ ಜೋಡಿಸು, ಎಲ್ಲ ಒಳ್ಳೇದಾಗತ್ತೆ. ನಿನ್ನ ಕಣ್ಣೀರಿಗೂ ಒಂದು ಮುಕ್ತಿ ಸಿಗುತ್ತೆ.
ಸಮಸ್ಯೆ ಹುಟ್ಕೊಂಡ್ ಜಾಗದಲ್ಲೇ ಪರಿಹಾರನ ಹುಡ್ಕೊಂಡು ಹೋಗುವಂತ ದಡ್ಡಿ ಅಲ್ಲ ಈ ರಾಜೇಶ್ವರಿ ದೇವಿ.
ಆಯಿತು, ನೀನು ಬುದ್ಧಿವಂತೆ ಅಂತಲೇ ಇಟ್ಕೊಳ್ಳೋಣ. ಆದರೆ ಈಗ ನಿನ್ನಿಂದ ಏನಾಗಿದೆ? ಸುಮ್ಮನೆ ಮನೇಲಿ ಕೂತ್ಕೊಂಡು ಬೇಡದೆ ಇರೋ ವಿಚಾರನೆಲ್ಲ ಯೋಚನೆ ಮಾಡ್ತಾ ಪಂಡಿತರ ಸಹಾಯದಿಂದ ನನ್ನ ಮಗನ ಬಿಡಿಸ್ಕೊಂಬರ್ತೀನಿ ಅಂತಿದೆಯಲ್ಲ, ಇದೆಲ್ಲ ಆಗೋ ಕೆಲಸನ?
ಆಗತ್ತೆ, ಆಗ್ಬೇಕು. ನನ್ ಮಗ ಸಾಮ್ರಾಟ್ ಈ ಅಮ್ಮನ್ಗೋಸ್ಕರ, ಈ ಅಮ್ಮನ ಸ್ವಾಭಿಮಾನನ ಕಾಪಾಡೋದಕ್ಕೋಸ್ಕರ ಈ ಅಮ್ಮನ ಕೆಣಕ್ದವ್ರನ್ನ ಕೊಲೆ ಮಾಡಿ ಸೆರೆವಾಸ ಅನುಭವಿಸ್ತಾ ಇದ್ದಾನೆ. ನಾನು ಅವನ ಅಮ್ಮನಾಗಿ ಇನ್ನು ಅವನ ಬಿಡಿಸ್ಕೊಂಬರಕ್ ಆಗ್ತಾ ಇಲ್ವೇ ಅಂತ ಕಷ್ಟ ಪಡ್ತಾ ಇದ್ರೆ ನೀನು ನನ್ನ ಪ್ರಯತ್ನನೇ ಪ್ರಶ್ನೆ ಮಾಡ್ಕೊಂಡು ಆಡ್ಕೊಂತ ಇದ್ಯಾ? ಹೌದು, ಒಬ್ಬ ಅಪ್ಪ ಆಗಿ ಮಗನ್ನ ಬಿಡಿಸ್ಕೊಂಬರಕ್ಕೆ ಏನಯ್ಯ ಮಾಡ್ತಿದ್ಯಾ ನೀನು? ಆ ಏನ್ ಮಾಡ್ತಿದ್ಯಾ? ಸುಮ್ನೆ ಬಿಟ್ಟಿ ಉಪದೇಶ ಕೊಟ್ಕೊಂಡು ಆ ಕೆಲ್ಸಕ್ ಬರ್ದೇ ಇರೋ ಊರ್ಮಿಳಾಗೆ ಸಪೋರ್ಟ್ ಮಾಡ್ಕೊಂಡು ಓಡಾಡ್ತಾ ಇದ್ಯಾ ಅಷ್ಟೇ ತಾನೇ?
ನೋಡ್ ರಾಜೇಶ್ವರಿ, ಯಾವತ್ತು ಜನ ಬೆಲೆ ಕಟ್ಟೋದು ಓಡೋ ಕುದುರೆಗೆ ವಿನಃ ಕುಂಟೋ ಕುದುರೆಗಲ್ಲ. ಅದರಲ್ಲೂ ಪ್ರಯತ್ನ ಪಡದೆ ಪ್ರತಿಯೊಂದಕ್ಕೂ ಪವಾಡ ನಂಬ್ಕೊಂಡು ಕೂತ್ಕೊಳ್ಳೋ ನಿನಗೆ ಯಾರು ಬೆಂಬಲ ಕೊಡ್ತಾರೆ ಹೇಳು?
ಏನ್ ನಿನ್ ಮಾತಿನ ಅರ್ಥ? ನನ್ ಮಗನ ಬಿಡಿಸ್ಕೊಳಕ್ಕೆ ನಾನು ಪ್ರಯತ್ನ ಪಡ್ತಿಲ್ಲ ಅಂತನಾ?
ಪಡ್ತಿದೀಯಾ? ಎಂಥ ಪ್ರಯತ್ನ ಅದು? ಬರೀ ಇನ್ನೊಬ್ಬರನ್ನ ನಂಬ್ಕೊಂಡು ಕೂರೋ ಅಂತ ಪ್ರಯತ್ನ ಅದು. ಅದೇ ನನ್ನ ಸೊಸೆ ನೋಡು, ಹೇಗಾದ್ರೂ ಮಾಡಿ ತನ್ನ ಗಂಡನ್ನ ಬಿಡಿಸ್ಕೋಬೇಕು ಅಂತ ಒಂಟಿಯಾಗಿ ಒಬ್ಳೆ ಒದ್ದಾಡ್ತಾ ಇದ್ದಾಳೆ.
ಹ್ಮ್, ಅವಳು ಒದ್ದಾಡ್ತಾ ಇರ್ತಾಳೆ, ಫಲಿತಾಂಶ ಹೇಳು.
ನೀನು ಪ್ರಯತ್ನ ಪಡ್ತಿದ್ಯಾ, ಫಲಿತಾಂಶ ಬಂತ? ಅವಳು ನಿನ್ನ ಹಾಗೇನೆ ನಿನ್ ಜೊತೆನೆ ಈಗ ತಾನೇ ಪರೀಕ್ಷೆ ಬರ್ತಿದ್ದಾಳೆ. ಇಷ್ಟು ಬೇಗ ಫಲಿತಾಂಶ ಬೇಕು ಅಂದ್ರೆ ಹೆಂಗೆ ಬರುತ್ತೆ? ಸ್ವಲ್ಪ ಕಾಯಬೇಕು. ಆದರೆ ಒಂದಂತೂ ಸತ್ಯ, ಅಂಕಗಳು ನಿನಗಿಂತ ಅವಳಿಗೆ ಜಾಸ್ತಿ ಬರುತ್ತೆ.
ಜನ ಸಾಮ್ರಾಟ್ ಅವಳ ಪ್ರಯತ್ನನ, ಅವಳ ಸಾಧನೆನ, ಅವಳ ನಿಷ್ಕಲ್ಮಶವಾದ ಮನಸ್ಸನ್ನ ಚಪ್ಪಾಳೆ ಹೊಡೆದು ಕೊಂಡಾಡ್ತಾರೆ. ನೋಡ್ತಾ ಇರು.
ನನ್ನ ಮಗ ಮನೆ ಬರೋ ವಿಚಾರದಲ್ಲಿ ಊರ್ಮಿಳ ಪ್ರಯತ್ನ ಪಡ್ತಿರೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ನನ್ನ ಮಗ ನನ್ನ ಮುಖಾಂತರ ಮಾತ್ರ ಮನೆಗೆ ಬರಬೇಕು. ಆಗ್ಲೇ ಈ ರಾಜೇಶ್ವರಿ ದೇವಿಗೊಂದು ನೆಲೆ ಬೆಲೆ.